ನಾನು ಮಾಲಕ್ ಆಗಬೇಕು ಆಗಬೇಕು ಅಂತ ಅನ್ಕೊಂಡಿದ್ದೆ, ಆದೆ ನಾನು.
ನೀವು ಏನಕ್ಕೋಸ್ಕರ ನೀವು ಇದೇ ಗಾಡಿ ಮಾಡಿರೋದು?
ಇದೇ ಗಾಡಿ ಅಂದ್ರೆ ಇದು ನಮ್ದು ಚೀಪ್ ಅಂಡ್ ಬೆಸ್ಟ್ ಸಿಗುತ್ತೆ. ಆದ್ರೆ ನೈಟು ಅವ್ರು ಮಲಗಿದ್ರ ಅಂದ್ರೆ ನಾವು ನಮ್ಮ ಸಾಂಗ್ ಹಚ್ಕೊಂಡು ನಾವು ಹೋಗ್ತಿರ್ತೀವಿ, ನಮ್ಮ ಲೋಕಲ್ ಜನಪದ ಸಾಂಗ್ ಹಚ್ಕೊಂಡು ಹೋಗ್ತಿದ್ವಿ.
ನಿಮ್ಮ ಲೋಕಲ್ದು ಜನಪದ.
ಈಗ 250 ಆಯ್ತು, 220 ಆಯ್ತು ಅಂದ್ರೆ 300 ಕಿಲೋಮೀಟರ್ ಕೊಡ್ಬೇಕು ಸರ್. ಅಂದ್ರೆ ಆದ್ರೆ ಏನು ಉಳುತ್ತೆ. ಈಗೆಲ್ಲ ಅಂದ್ರೆ ಅವರು 6 ಲಕ್ಷ ಕೊಟ್ಟಿದ್ದೀವಿ, ಇವಾಗ ಇದನ್ನ 8 ಲಕ್ಷ ಕೇಳ್ತಿದ್ದಾರೆ.
ಓಕೆ
ಇದೇ ಗಾಡಿಗೆ ನಾ ಗಾಡಿ ಕೊಡ್ತಿಲ್ಲ. ಇವಾಗ ಒಂದ್ ವರ್ಷ ಆಯ್ತು ಅದು ಸ್ಟಾರ್ಟ್ ಆಗಿ ಪ್ಯಾನಿಕ್ ಬಟನ್.
ಓಕೆ,
ಈಗ ಏನ್ರ ಪ್ರಾಬ್ಲಮ್ ಆದ್ರೆ ಅದು ಕಸ್ಟಮರ್ ಕುಂತ್ರೆ ಏನ್ರ ಪ್ರಾಬ್ಲಮ್ ಆದ್ರೆ ಅದಕ್ಕೆ ಇದು ಬಟನ್ ಹೋದ್ರೆ ಅವ್ರಿಗೆ ಫೋನ್ ಹೋಗುತ್ತೆ.
ಯಾರಿಗೆ ಹೋಗುತ್ತೆ? ಉತ್ತರ ಕರ್ನಾಟಕದಲ್ಲಿ ಪೂರ್ತಿ ಕ್ರೂಸರ್ ಫೇಮಸ್ ಅಲ್ವಾ?
ಹಾ, ಪೂರಾ ಕ್ರೂಸರ್ ಫೇಮಸ್ ಉತ್ತರ ಕರ್ನಾಟಕ ಅಂದ್ರೆ ಅದೊಂದು ಇದು ಇದ್ರ ಮೇಲೆ
ಏನಕ್ಕೆ? ಇದಕ್ಕೆ ಇನ್ಶೂರೆನ್ಸ್ ಮತ್ತೆ ಟ್ಯಾಕ್ಸ್ ಎಲ್ಲ ಎಷ್ಟು ಕಟ್ತೀರಾ?
ಇನ್ಸೂರೆನ್ಸು ಒಂದು 3 ಇಂದ 4 ಲಕ್ಷ ಗಾಡಿ ಕೊಟ್ಟು ತಗೊಂತೀವಿ.
ಓಕೆ,
ತಗೊಂಡು ಹಳ್ಳಿ ಇದನ್ನ ಬೆಳಗಾವು ಇಲ್ಲ ಬೆಂಗಳೂರು ಗಾಡಿ ಬಿಡ್ತೀವಿ. ಈ ಬಾಡಿ ಎಲ್ಲ ತೆಗಿಸಿ ಫುಲ್ ಹೊಸ ಚೆಸ್ಸಿ ಹಾಕೊಂಡು TT ತರ ಒಂದು ಗ್ರ್ಯಾಂಡ್ ಆಗಿ.
ಏನು ಬೆನಿಫಿಟ್ ಇದೆ ಅದರಿಂದ?
ಏನಿಲ್ಲ ಸರ್, ಸುಳ್ಳು ದುಡ್ಡು ಗೋಸ್ಕರ ಸರ್. ಹಾಕಿಸೋದು ಒಂದು 10 ನಿಮಿಷದಲ್ಲಿ ಕಾಲ್ ಹೊಡೆದ್ರು, ಒಂದು ಬಟನ್ ಹೊಡೆದ್ರೆ ಒಂದು ಕಾಲ್ ಬಂದಿಲ್ಲ ಸರ್ ನಮಗೆ.
ಹೌದು,
ಅದಕ್ಕೆ ನಾವು ಹೊಡೆದ್ವಿ ನೋಡಿದ್ವಿ ಸರ್, ಒಂದು ಕಾಲ್ ಬರಲಿಲ್ಲ.
ಬಂದೇ ಇಲ್ಲ.
ಹಾಕಿ ದುಡ್ಡು ವೇಸ್ಟ್ ಸರ್ ನಮಗೆ.
16,000.
16,000.
ಫ್ರೆಂಡ್ಸ್, ಇವಾಗ ನಮ್ಮ ಜೊತೆ ಇದ್ದಾರೆ ಕಲ್ಮೇಶ್ ಬೈ ಇದ್ದಾರೆ. Welcome bye.
Thank you sir, thank you, welcome.
Okay bye, ಇದು ಫೋರ್ಸ್ ಗಾಡಿ ಅಲ್ವಾ? ಅಂದ್ರೆ ಕ್ರೂಸರ್.
ಹಾಂ ಹೌದು. ಹಾಂ,
ಇದು ಏನಕ್ಕೋಸ್ಕರ ನೀವು ಕ್ರೂಸರ್ ತಗೊಂಡಿರೋದು?
ಕ್ರೂಸರ್ ಅಂದರೆ ಇದು ನಮ್ಮದು ಧಾರವಾಡ ಹತ್ರ ಹಳ್ಳಿ ಒಂದು ಹೆಬ್ಬಳ್ಳಿ ಅಂತ ಊರು.
ಓಕೆ,
ಅಲ್ಲಿ ಏನು ಗೊತ್ತಾ, ಈಗ ಹಳ್ಳಿಯಲ್ಲಿ ನಮಗೆ ಇದು ಆಗುತ್ತೆ, ಬಾಡಿಗೆ ಹೊಡೆಯೋಕ್ಕೆ ನಮಗೆ ಬಾಡಿಗೆ ಜಾಸ್ತಿ ಸಿಗುತ್ತೆ.
ಲೋಕಲಲ್ಲಿ
ಹಾಂ, ಲೋಕಲಲ್ಲಿ ಅದು ಇದು ಬಾಡಿಗೆ ಜಾಸ್ತಿ ಮಾಡ್ತಾರೆ ನಮ್ಮೂರಲ್ಲಿ ಈಗ.
ಇದು ಕ್ರೂಸರ್ಗೆ.
ಹಾಂ, ಈ ಕ್ರೂಸರ್ಗೆ.
ಉತ್ತರ ಕರ್ನಾಟಕದಲ್ಲಿ ಪೂರ್ತಿ ಕ್ರೂಸರ್ ಫೇಮಸ್ ಅಲ್ವಾ?
ಹಾಂ, ಪೂರಾ ಕ್ರೂಸರ್ ಫೇಮಸ್ ಉತ್ತರ ಕರ್ನಾಟಕ ಅಂದರೆ ಅದೊಂದು ಇದು ಇದ್ರ ಮೇಲೆ ಬ್ರ್ಯಾಂಡ್ ನಮ್ಮದು ಕ್ರೇಜ್ ಇದೆ ಫುಲ್ಲು.
ಏನಕ್ಕೆ? ಬ್ರ್ಯಾಂಡ್ ಕ್ರೇಜ್ ಇದೆ. ಓಕೆ, ಇದು ಬಿಟ್ಟರು TT.
ಹಾಂ, TT TT ಅಂದರೆ TT ಸಿಟಿಯಲ್ಲಿ ಮಾಡ್ತಾರೆ, ಹೈಫೈ ಇರ್ತಾರಲ್ಲ.
Okay okay
ಹಳ್ಳಿಯಲ್ಲಿಯೂ ಹೈಫೈ ಇರ್ತಾರೆ, ಇಲ್ಲನಲ್ಲ. ಆದರೆ ಇದು ಅವ್ರಿಗೆ ಕಂಫರ್ಟೇಬಲ್ ಆಗುತ್ತೆ. 12 13 ಜನನೂ ಹಾಕ್ಕೊಂಡು ಹೋಗ್ಬೋದು ಅಲ್ಲೇ local.
okay,
Long ಆದರೆ 11 ಜನ ಅಷ್ಟೇ ಹಾಕ್ತೀವಿ.
ಇದರಲ್ಲಿ
ಹಾಂ, ಇದರಲ್ಲಿ ಈಗ ಪೊಲೀಸರು ಇದು ಮಾಡ್ತಾರೆ. ಅಲ್ಲೇ ಲೋಕಲ್ ಆದರೆ ನಾವು 11 12 ಜನ 13 ಜನ ಹಾಕ್ತೀವಿ.
ಓಕೆ ಓಕೆ,
ಇಲ್ಲೇ ಲಾಂಗ್ ದೂರ ಬಂದರೆ ಅವ್ರು ಕುಂದ್ರಕ್ಕೆ ಇದು ಆಗುತ್ತೆ, ಸುಸ್ತು ಇದು ಆಗುತ್ತಲ್ಲ, ಕಂಫರ್ಟೇಬಲ್ ಆಗಲ್ಲ, ಕಂಫರ್ಟ್ ಆಗಲ್ಲ.
ಕಂಫರ್ಟ್ ಆಗಲ್ಲ. ಓಕೆ,
ಅದ್ರ ಸಲುವಾಗಿ 11 ಜನ ಅಷ್ಟು ಹಾಕೊಂಡು ಬರ್ತೀವಿ.
ಇದು ಏನಕ್ಕೋಸ್ಕರ ನೀವು ಇದೇ ಗಾಡಿ ಮಾಡಿರೋದು?
ಇದೇ ಗಾಡಿ ಅಂದರೆ ಇದು ನಮ್ಮದು ಚೀಪ್ ಆ್ಯಂಡ್ ಬೆಸ್ಟ್ ಸಿಗುತ್ತೆ.
ಇದು
ಈಗ ಲೋಕಲ್ ಅಂದರೆ 11 ಮಾಡಲು 12 ಮಾಡಲು ಲೋಕಲ್ ಗಾಡಿ ಚಲೋ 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 ಸಿಗುತ್ತೆ.
ಓಕೆ ಓಕೆ
ಇದನ್ನ ಏನು ಮಾಡ್ತೀವಿ, ಈಗ ಬಾಡಿ ಒಂದಿಟ್ಟು ಎಲ್ಲರೂ ಇದು ಆದರೆ ಬಾಡಿ ತೆಗಿಸಿ ಒಂದು 3 ಇಂದ 4 ಲಕ್ಷ ಗಾಡಿ ಕೊಟ್ಟು ತಗೊಂತೀವಿ.
ಓಕೆ,
ತಗೊಂಡು ಹಳ್ಳಿ ಇದನ್ನ ಬೆಳಗಾವು ಇಲ್ಲ ಬೆಂಗಳೂರು ಗಾಡಿ ಬಿಡ್ತೀವಿ.
ಓಕೆ
ಅಲ್ಲಿ ಬಿಟ್ಟು ಪೂರಾ ಚಸ್ಸಿ ತಗೊಂಡು ಈ ಬಾಡಿ ಎಲ್ಲ ತೆಗಿಸಿ ಫುಲ್ ಹೊಸ ಚಸ್ಸಿ ಹಾಕೊಂಡು TT ಥರ ಒಂದು ಗ್ರ್ಯಾಂಡಾಗಿ ಮಾಡ್ಕೊಂಬರ್ತೀವಿ ಫುಲ್ ಆ ಥರ.
ಓಕೆ, ಆ ಥರ ಲೋ ಬಜೆಟಲ್ಲಿ.
ಹಾಂ, ಲೋ ಬಜೆಟಲ್ಲಿ.
ಓಕೆ, ಪೂರ್ತಿ ಓಪನ್ ಆಗಿ ಓಪನ್ ಮಾಡಿಸ್ಬಿಡ್ತೀರಾ ಗಾಡಿ?
ಹಾಂ, ಪೂರಾ ಓಪನ್ ಮಾಡಿಸಿ ಪೂರ ತೆಗೆದು ಎಲ್ಲ ಟಚಪ್ ಎಲ್ಲ ಮಾಡಿಸ್ಕೊಂಡು ಫುಲ್ ರೆಡಿ ಮಾಡ್ಕೊಂಡು ಬರ್ತೀವಿ ಹೊಸ ಗಾಡಿ ಥರ.
ಹೊಸ ಗಾಡಿ ಥರ. ಓಕೆ, ಏನು ಪ್ರಾಬ್ಲಮ್ ಆಗಲ್ವಾ?
ಹಾಂ, ಏನು ಪ್ರಾಬ್ಲಮ್ ಇಲ್ಲ.
ಏನಕ್ಕೆ?
ಏನು ಇದು ಈಗ ಹೆಂಗೆ ಗೊತ್ತಾ, 11 12 ಮಾಡಲು ಭಾಳ ಗಟ್ಟಿ ಗಾಡಿ ಕ್ರೋಸರು.
ಓಕೆ, ಕ್ರೂಸರು ಇವಾಗ ಬರ್ತಿರೋ ಅಷ್ಟು ಚೆನ್ನಾಗಿಲ್ಲ.
ಈ 9 ಗಟ್ಟಿ. ಈಗ ಇನ್ನು ಹೆಂಗೆ ಗೊತ್ತಾ, ಏನರ ಆದರೆ ನಾವು ಈ ಗಾಡಿ 11 12 ಮಾಡಲಲ್ಲಿ ಏನರ ಆದರೆ ನಾವೇ ಮಾಡ್ಕೊಂಡು ಹೋಗ್ತೀವಿ.
ಓಕೆ
ಏನರ ಪ್ರಾಬ್ಲಮ್ ಆದರೆ ನಾವೇ ರೆಡಿ ಮಾಡ್ಕೊಂಡು ಹೋಗ್ತೇವೆ.
ಓಕೆ,
ಆ ಗಾಡಿ BS6 ಆ ಥರ ಅಲ್ಲ. ಯಾಕೆ ಗೊತ್ತಾ, ಅದು ಸೆನ್ಸಾರ್, ಪೂರಾ ಸೆನ್ಸಾರ್, ನಮ್ಗೇನು ಗೊತ್ತೇ ಆಗಲ್ಲ, ಎಲ್ಲಿ ಹೋಗೈತಿ ಏನಾಗೈತಿ ಅಂತ ಏನು ಗೊತ್ತಾಗಲ್ಲ.
ಸೆನ್ಸಾರ್. ಓಕೆ
ಅದಕ್ಕೆ ಈಗ ಮಾಡಲ್ ಗಾಡಿನೇ ತೊಗೊಂಡು ಬಂದು 9 10 11 ಮಾಡಲ್ ಗಾಡಿನೇ ತೊಗೊಂಬಂದು ಅದನ್ನೇ ಅದಕ್ಕೆ ಒಂದು 2 ಲಕ್ಷ ಹಾಕಿದರೆ BS6 ಇದೆಲ್ಲ ಅದಕ್ಕಿಂತ ಚಂದ ಕಾಣುತ್ತೆ, ಚಲೋ ಇದೆ ಗಾಡಿ ಆ ಥರ.
ಓಕೆ, ಆ ಥರ ಏನು ಪ್ರಾಬ್ಲಮ್ ಆಗಲ್ವಾ?
ಹಾಂ, ಏನು ಪ್ರಾಬ್ಲಮ್ ಇಲ್ಲ ಇಲ್ಲ, ಏನು ಕೆಲಸ ಬರಲ್ಲ, ಗಾಡಿ ಗಟ್ಟಿ ಸರ್ ಅದು.
ಕೆಲಸ ಬರಲ್ವಾ? ಕಸ್ಟಮರ್ ಎಲ್ಲ ಲೈಕ್ ಮಾಡ್ತಾರಾ?
ಹಾಂ ಸರ್, ಫುಲ್ ಲೈಕ್ ಮಾಡ್ತಾರೆ.
ಓಕೆ, ಕಸ್ಟಮರ್ ಎಲ್ಲ ಲೈಕ್ ಮಾಡ್ತಾರೆ.
ಹಾಂ, ಹಳ್ಳಿಯಲ್ಲಿ ಹಾಂ ಲೈಕ್ ಮಾಡ್ತಾರೆ ಅಂತಂದ್ರೆ.
ಇದಕ್ಕೆ ಕಾಂಪಿಟೇಷನ್ ಯಾವ ಗಾಡಿ ಇದೆ?
ಇದಕ್ಕೆ ಕಾಂಪಿಟೇಷನು ಬಿಟ್ಟರೆ TT sir.
13, ಇದು 11, ಎರಡೇ ಸೀಟ್ ಜಾಸ್ತಿ
ಹಾಂ, ಇದು 11. ಹಾಂ ಹಾಂ, 2 ಸೀಟ್ ಜಾಸ್ತಿ. ಅಂದರೆ ಇದು ಹಳ್ಳಿ ಬಾಡಿಗೆನೇ ಜಾಸ್ತಿ ಹೊಡೆಯೋದು ಇದನ್ನು.
ಇದಕ್ಕೆ.
ಹಾಂ, ಸಿಟಿ ಬಾಡಿಗೆ ಕಡಿಮೆ ಬರೋದು.
ಓಕೆ
ಹಾಂ, ಹಳ್ಳಿ ಬಾಡಿಗೆನೇ ಜಾಸ್ತಿ, ಜನ ಜಾಸ್ತಿ ಅಲ್ಲ, ಅದಕ್ಕೂ ಜನ ಜಾಸ್ತಿ.
ಓಕೆ,
ಆದರೆ ಅದು ಕಿಲೋಮೀಟ್ರ್ 18 19 ಹೊಡಿತಾರೆ, ನಾವು 14 ರೂಪಾಯಿ ಹೊಡಿತೀವಿ.
ಹಾಗೆ ಯಾವುದಕ್ಕೆ ಜಾಸ್ತಿ ಡಿಮ್ಯಾಂಡ್ ಇದೆ ನಿಮ್ಮ ಲೋಕಲಲ್ಲಿ?
ಹಾಂ, ಅಂದರೆ ಇದರಲ್ಲಿ ಸುಮ್ಮನೆ ಕೂತ್ಕೊಂಡು ಹೋಗ್ಬೋದು, TT ಅಲ್ಲಿ ಫುಲ್ ಇದನ್ನ ಮಾಡ್ಕೊಂಡು ಹೋಗ್ಬೋದಲ್ಲ, ಅದಕ್ಕೆ ಇದಕ್ಕಿಂತ ದೊಡ್ಡ ಗಾಡಿ ಅಂದರೆ TT ಗಾಡಿ.
ಹಾ, ಅದು ಬಸ್ ತರ ಆಗತ್ತೆ
ಹಾಂ ಹಾಂ, ಆದ್ರೂ ನಮಗೆ ಪ್ರೀತಿ ಇರೋದು ಇದ್ರ ಮೇಲೆ, ಕ್ರೂಸರ್ ಮೇಲೆ, ತುಫಾನ್ ಲವರ್.
ಕ್ರೂಸರ್ ಮೇಲೆ. ಓಕೆ ಓಕೆ, ತುಫಾನು ಇದರಲ್ಲಿ ಮತ್ತೆ.
ಹಾಂ, ಇದ್ರ ನೇಮ್ ಅಂತೂ ಟುಫಾನ್ ಅಂದುತ್ತಾರೆ, ಟುಫಾನ್.
ಓಕೆ, ಇದರಲ್ಲಿ ಟ್ರ್ಯಾಕ್ಸ್ ಇದೆ ಅಲ್ವಾ?
ಹಾಂ, ಟ್ರ್ಯಾಕ್ಸ್ ಇದೆ, ಅದು ಬೇರೆ ಇದು ಬೇರೆ.
ಅದು ಬೇರೆ, ಇದು ಬೇರೆ. ಓಕೆ,
ಇದು ಟ್ರ್ಯಾಕ್ಸು. ಹಾಂ, ಟ್ರ್ಯಾಕ್ಸ್ ಇದಕ್ಕೆ ಅಂತಾರೆ, TT ಗಾಡಿಗೆ ಟ್ರ್ಯಾಕ್ಸ್ ಅಂತಾರೆ.
ಇದು ನಿಮ್ಮ ಸ್ವಂತ ಗಾಡಿ ಅಲ್ವಾ?
ಹಾಂ, ನಮ್ಮದೇ ಸ್ವಂತ ಗಾಡಿ.
ಎಷ್ಟು ವರ್ಷ ಆಯ್ತು ಸ್ವಂತ ಗಾಡಿ ಮಾಡಿ?
ಸ್ವಂತ ಮಾಡಿ ಈಗ ಒಂದು 2 ವರ್ಷ ಆಯಿತು ಅಷ್ಟೇ.
2 ವರ್ಷ.
ಹಾಂ, ಇದಕ್ಕಿಂತ ಮೊದಲು ಗಾಡಿ ಓಡಿಸ್ತಿದ್ದೆ ಒಂದು 6 ವರ್ಷ 7 ವರ್ಷ ಗಾಡಿ ಓಡಿಸಿದ್ದೀನಿ.
ಇದಕ್ಕಿಂತ ಮೊದಲು ಬೇರೆಯವ್ರ ಹತ್ರ? ಬೇರೆಯವ್ರ ಹತ್ರ.
ಹಾಂ, ಈಗ 2 ವರ್ಷ ಆಯ್ತು ಈ ಗಾಡಿ ತಗೊಂಡು.
ಓಕೆ, ಈ ಗಾಡಿ ಅಂದ್ರೆ ಎಷ್ಟು ಮಾಡೆಲ್ ಇದು?
ಇದು 12 ಮಾಡಲ್ಲ.
ಓಕೆ
ಇದನ್ನೇ ಗಾಡಿ ರೆಡಿ ಮಾಡಿಸು ನಾನು. ಹಳೆ ಗಾಡಿ ಇತ್ತು, ನಾವು 4.5 ಲಕ್ಷಕ್ಕೆ ತಂದಿರೋದು, 1.5 ಲಕ್ಷ ರೂಪಾಯಿ ಖರ್ಚು ಮಾಡಿದೆ, ದುಡ್ಡು ಹಾಕಿದೆ.
ಓಕೆ, ಎಷ್ಟು ಲಕ್ಷಕ್ಕೆ ತಂದಿರೋದು? ಓಕೆ, 1.5 ಲಕ್ಷ.
ಹಾಂ, 1.5 ಲಕ್ಷ ಖರ್ಚು ಮಾಡಿದೆ, ಅವಾಗ ಗಾಡಿ ರೆಡಿ ಆಯಿತು.
ಓಕೆ, ರೆಡಿ ಆಯ್ತು.
ಹಾಂ, ಬೆಳಗಾವಲ್ಲಿ ಮಾಡಿಸಿದ್ದೆ.
ಎಲ್ಲಿ ಹೋಗಿ ರೆಡಿ ಮಾಡಿಸಿರೋದು? ಬೆಳಗಾವ್.
ಹಾಂ, ಬೆಳಗಾವಿ.
ಏನೆಲ್ಲ ರೆಡಿ ಮಾಡಿಸಿದ್ದೀರಾ?
ಒಂದು ಸ್ವಲ್ಪ ಜಂಗ್ ಹತ್ತಿತ್ತು ಅಲ್ಲೇ ಇಲ್ಲೇ ಅಲ್ಲೇ ಇಲ್ಲೇ.
ಓಕೆ
ಅಲ್ಲಿ seat work, cushion work ಎಲ್ಲ ಮಾಡಿಸಿದ್ವಿ.
okay. ಈ ಥರ ಸೀಟಿಂಗ್ ಮಾಡಿಸಿದ್ದೀರಾ?
ಹಾಂ, ಈ ಥರ ಸೀಟಿಂಗ್ ಮಾಡಿಸಿದ್ವಿ.
ಓಕೆ. ಇದೆಲ್ಲ ಮಾಡಿಸ್ಲಿಕ್ಕೆ ಎಷ್ಟಾಯ್ತು ನಿಮಗೆ?
ಒಂದು ಒಂದು 1.5, 1.80ರ ಮಟ್ಟ ಬಿತ್ತು. 2 ಲಕ್ಷ ಟೋಟಲ್ ಎಲ್ಲ ಖರ್ಚು ಬಿಚ್ಚು ಆದರೆ 2 ಲಕ್ಷ.
ಓಕೆ, 2 ಲಕ್ಷ. ಓಕೆ. ಮೇಲ್ಗಡೆ ರೂಪಿಂಗ್ ಎಲ್ಲ ನೀವೇ ಮಾಡಿಸಿರೋದಾ?
ಹಾಂ, ನಾವೇ ಮಾಡಿಸಿರೋದು ಇದೆಲ್ಲ.
ಓಕೆ ಓಕೆ.
ಇಲ್ಲಿ ಬೆಳಗಾವಿಯಲ್ಲಿ ಮಾಡ್ತಾರೆ ಸರ್.
ಅಲ್ಲಿ ಏನು ಸಬೂಪರ?
ಹಾಂ ಹಾಂ, ಸಬ್ ಊಫರ್ ಸರ್ ಅದು.
ಓಕೆ. ಎಷ್ಟು ಸ್ಪೀಕರ್ ಹಾಕ್ಸಿದ್ರಿ ಇದಕ್ಕೆ?
ಹ್ಞೂ, ಅದು ಎರಡು ಸ್ಪೀಕರ್ ಕೆಳಗಡೆ ಸರ್, ಅದು ಮೇಲ್ಗಡೆ ಎರಡು ಸಬ್ಬು ಕೆಳಗಡೆ ಸರ್, ಒಂದು ಎಂಪ್ಲಿಫೈಯರ್.
ಓಕೆ ಓಕೆ.
ಅದೆಲ್ಲ ಖರ್ಚಾಗಿ ಒಂದು 2 ಲಕ್ಷ ಹಾಕಿದ್ದೀವಿ.
2 ಲಕ್ಷ.
ಹಾಂ, 4 ಲಕ್ಷ 6 ಲಕ್ಷ ಕೊಟ್ಟಿದ್ದೀವಿ.
ಓಕೆ.
ಇವಾಗ ಇದನ್ನು 8 ಲಕ್ಷ ಕೇಳ್ತಿದ್ದಾರೆ.
ಇದೇ ಗಾಡಿಗೆ
ಹಾಂ, ಇದೇ ಗಾಡಿಗೆ. ನಾ ಗಾಡಿ ಕೊಡ್ತಿಲ್ಲ.
8 ಲಕ್ಷ ಕೇಳ್ತಿದ್ದಾರೆ ಅಂದ್ರೆ ಅಷ್ಟು ಡಿಮ್ಯಾಂಡ್ ಇದೆ.
ಹಾಂ, ಕೇಳ್ತಿದ್ದಾರೆ. ಅಂದರೆ ಡಿಮ್ಯಾಂಡ್ ಇದೆ ಅಷ್ಟು. ಅಷ್ಟು ರೆಡಿ ಮಾಡ್ಕೊಂಡ್ ಬಂದಿವಲ್ಲ ಗಾಡಿ, ಇಂಜಿನ್ ಎಲ್ಲ ಸ್ಮೂತ್ ಇದೆ.
ಓಕೆ ಓಕೆ ಓಕೆ.
ನಾವು ಒಬ್ಬರೇ ಓಡಿಸೋದು, 2 ವರ್ಷ ಆಯ್ತು, ಯಾರು ಓಡಿಸ್ತಾ ಇಲ್ಲ, ನಾನೇ ಓಡಿಸೋದು.
ಹಾಂ, ಯಾರು ಓಡಿಸ್ತಿಲ್ಲ. ಓಕೆ. ಬುಕ್ಕಿಂಗ್ ಎಲ್ಲ ಹೇಗೆ ಮಾಡ್ಕೋತೀರಾ?
ಬಂದರೆ ಹೋಗು. ಬುಕ್ಕಿಂಗು ಕಾಲ್ ಹಿಂಗೆ ಕಾಲ್ ಮಾಡ್ತಾರೆ. ಹಾಂ, ಬಾಡಿಗೆ ಅಂದರೆ ಈಗ ಆಫೀಸ್ ಅದು ಏನಿಲ್ಲ, ಮನೆಯಲ್ಲೇ ಗಾಡಿ ಹಚ್ಚಿರ್ತೀವಿ, ಅವರೇ ಕಾಲ್ ಮಾಡ್ತಾರೆ.
ಕಾಲು ಅಂದ್ರೆ ಯಾವ ಥರ? ಆಫೀಸ್ ಇದೆಯಾ? ಆಫೀಸ್ ಇದೆ. ಓಕೆ
ನಮ್ಮ ಫ್ರೆಂಡ್ಸು, ಈಗ ನಮ್ಮ ಡ್ರೈವರ್ಗಳು ಫ್ರೆಂಡ್ಸ್ ಅದು ಇರ್ತಾರಲ್ಲ, ಅವರು ಹೇಳ್ತಾರೆ.
ಓಕೆ. ಅಂದ್ರೆ ಫ್ರೆಂಡ್ ಸರ್ಕಲಲ್ಲೇ ಬರ್ತಾ ಇರತ್ತೆ.
ಆ ಥರ ಫ್ರೆಂಡ್ ಸರ್ಕಲಲ್ಲೇ ಬಾಡಿಗೆ ಬರುತ್ತೆ.
ಓಕೆ
ಒಳ್ಳೆ ನನಗೆ ಕಾಂಟ್ಯಾಕ್ಟು ಫೋನಲ್ಲೇ ಮಾಡಿಕೊಂಡು ಪ್ಯಾಕಿಂಗ್ ಮಾಡ್ಕೊಂಡು ಬರ್ತಾರೆ.
ಓಕೆ. ರೆಗ್ಯುಲರ್ ಇರುತ್ತಾ?
ಹಾಂ, ರೆಗ್ಯುಲರ್ ರೆಗ್ಯುಲರ್ ಇರುತ್ತೆ ಅಂತಂದರೆ.
ರೆಗ್ಯುಲರ್. ಓಕೆ. ಅಂದ್ರೆ ಸೀಸನ್ ಅಂತ ಇದೆ ಇದಕ್ಕೆ?
ಹಾಂ, ಇವಾಗ ಏನು ಗೊತ್ತಾ, ಈಗ ಡಿಸೆಂಬರು ಅವಾಗ ಸೀಸನ್ ಇರುತ್ತೆ.
ಓಕೆ.
ಈಗ ನಾರ್ಮಲ್ ಇರ್ತಾವೆ ಬಾಡಿಗೆ, ಏನು ತೊಂದರೆ ಇಲ್ಲ. ಒಂದಿನ ಕಡಿಮೆ ಇರುತ್ತೆ, ಒಂದಿನ ಇರುತ್ತೆ. ಈಗ ಹೋದ್ಮೇಲೆ ಒಂದು 4-5 ಬಾಡಿಗೆ ಬರ್ತವೆ, ಆ ಥರ.
ಹಾಗೆ ಆ ಥರ ಮಿಸ್ ಆಗ್ಬಿಡುತ್ತೆ.
ಹಾಂ, ಮಿಸ್ ಆಗಿಬಿಡುತ್ತೆ.
ಇಲ್ಲ ಅಂತಂದ್ರೆ ಏನೂ ಇಲ್ಲ.
ಹಾಂ, ಏನೂ ಇಲ್ಲ, ಒಮ್ಮೊಮ್ಮೆ ಏನೂ ಇಲ್ಲ, ಒಮ್ಮೊಮ್ಮೆ 4-5 ಬಾಡಿಗೆ ಬರ್ತವೆ, ಒಮ್ಮೊಮ್ಮೆ ಏನೂ ಇಲ್ಲ.
ಓಕೆ ಓಕೆ.
ಹ್ಞೂ
ಇನ್ನು ಫ್ಯೂಚರ್ಲಿ ಜಾಸ್ತಿ ಮಾಡ್ಬೇಕಂತಿದ್ದೀರಾ?
ಹಾಂ, ಮಾಡ್ಬೇಕಂತಿದೀವಿ. ಈಗ ಅನ್ನ ಆಗ್ತಿದೆ, ಮುಂದೆ ನೋಡೋದು, ವಿಚಾರ ಮಾಡೋದು.
ಓಕೆ ಓಕೆ ಓಕೆ.
ಈಗ
ಅಂದ್ರೆ ಸ್ವಂತ ಮಾಡೋರು ಏನಂತೀರಾ?
ಸ್ವಂತ ಮಾಡೋರ್ಗೆ ಮಾಡ್ಬೋದು, ಏನು ತೊಂದರೆ ಇಲ್ಲ.
ಮಾಡ್ಬೋ.
ಆದರೆ ದುಡಿಬೇಕು, ಇದ್ರ ಮೇಲೆ ಕಷ್ಟ ಪಡಬೇಕು, ದುಡಿಬೇಕು.
ಓಕೆ ಓಕೆ.
ಇದನ್ನ ಗಾಡಿ ಚೆನ್ನಾಗಿ ಇಟ್ಕೋಬೇಕು.
ಹಾಗೆ.
ಆ ಥರ ನೀವು ರ್ಯಾಶ್ ಹೊಡಿಬಾರ್ದು ಗಾಡಿ, ನೋಡಬೇಕು.
ಓಕೆ
ಇದು ಬಂದಲ್ಲಿ ಹಂಪ್ ಬಂದಲ್ಲಿ ಸ್ಲೋ ಮಾಡಿಕೊಂಡು ಸಾವಕಾಶ ಕಾಪಾಡ್ಕೊಂಡು ಹೋದ್ರೆ ನಮ್ಮನ್ನು ಕಾಪಾಡುತ್ತೆ.
ಓಕೆ.
ನಾನು ನಾನು ಮಾಲಕ್ ಆಗಬೇಕು ಆಗಬೇಕು ಅಂತ ಅನ್ಕೊಂಡಿದ್ದೆ, ಆದೆ ನಾನು.
ನೀವು ಓಕೆ. ನಿಮ್ಗೆ ಏನ್ ಅನ್ಸ್ತಾ ಇದೆ ಇವಾಗ ಸ್ವಂತ ಗಾಡಿ ಮಾಡಿರೋದಕ್ಕೆ, ಬೇರೆಯವ್ರ ಹತ್ರ ಡ್ಯೂಟಿ ಮಾಡ್ತಿರೋದಕ್ಕೆ?
ಹಾಂ, ಅವಾಗ ಭಾಳ ಕಷ್ಟಪಟ್ಟಿದ್ದೀನಿ.
ಸ್ವಂತ ಬೇರೆಯವ್ರ ಹತ್ರ.
ಹಾಂ ಹಾಂ, ಅವ್ರು ಅಂದಿದ್ದು ಅನ್ನಿಸ್ಕೊಳ್ಳೋದು, ಗಾಡಿ ತೊಳೆದು ಎಲ್ಲ ಮಾಡಿದ್ದೀನಿ. ಅಂದರೆ ಗಾಡಿ ತೊಳೆಯಪ್ಪ, ಗಾಡಿ ಸ್ವಚ್ಛ ಕ್ಲೀನ್ ಇಟ್ಕೋ, ಹೊಳ್ಳಿ ಆ ಥರ ಎಲ್ಲ ಹೇಳ್ತಿದ್ರು. ಗಾಡಿ ಕ್ಲೀನ್ ಇಟ್ಕೋ, ಅದೇನಂದ್ರೆ ಏನು ಇದು ಮಾಡ್ತಿದ್ರು, ಅದೇನಿಲ್ಲ.
ಓಕೆ
ಒಳ್ಳೆ ಚಲೋ ಇದ್ದರು ಮಾಲಕರು ಎಲ್ಲ. ಊಟ ಏನು ನಮ್ಮದು, ನಾನು ನೀನು ಆರಾಮಿರು, ಗಾಡಿನೂ ಆರಾಮಿರು, ನೀನು ಫ್ರೆಶ್ ಇರು, ನೀನು ಸ್ನಾನ ಮಾಡು, ಅದಕ್ಕೂ ಆರಾಮ್ ಜಳಕ ಇದು ಮಾಡಿಸು, ಗಾಡಿ ತೊಳಿ, ಕ್ಲೀನ್ ಇಟ್ಕೋ ಅಂತ ಹೇಳ್ತಿದ್ರು.
ಓಕೆ ಓಕೆ.
ಹ್ಞೂ,
ಅವಾಗ ಎಷ್ಟು ಗಾಡಿ ಇತ್ತು ಅವ್ರ ಹತ್ರ?
ಅವಾಗ ಅವ್ರ ಹತ್ರ 3 ಗಾಡಿ ಇತ್ತು, ಮೂರು ಕ್ರೂಸರು, ಒಂದು ಕಾರ್ ಇತ್ತು.
ಮೂರು ಕ್ರೂಸರು. ಓಕೆ.
ಹಾಂ, ಹೇಳುವಂಥದ್ದು.
ಅಂದ್ರೆ ಸ್ಪೀಕರ್ ಆನ್ ಮಾಡಿ ತೋರಿಸ್ಬೋದಾ?
ಹಾಂ, ತೋರಿಸ್ಬೋದು. ಹಾಂ ಆನ್ ಮಾಡ್ತೀನಿ,
ಆನ್ ಮಾಡ್ತೀರಾ ಸ್ವಲ್ಪ? ಮಾಡಿ.
ಎಷ್ಟು ಸ್ಪೀಕರ್ ಬರುತ್ತೆ ಇದಕ್ಕೆ?
ಇದಕ್ಕೆ ಇಲ್ಲೆರಡು ಸ್ಪೀಕರು, ಇಲ್ಲೆರಡು ಫ್ರಂಟಲ್ಲಿ, ಬ್ಯಾಕಲ್ಲಿ ಮೇಲ್ಗಡೆ ಎರಡು, ಕೆಳಗೆ ಎರಡು ಸಬ್ ಉಪ್ಪರ್ ಬರುತ್ತೆ.
ಓಕೆ, ಫ್ರಂಟಲ್ಲಿ. ಓಕೆ ಓಕೆ ಓಕೆ, ಸೀಟ್ ಕೆಳಗಡೆ.
ಸೀಟ್ ಕೆಳಗಡೆ ಸಬ್ ಉಪ್ಪರು.
ಓಕೆ,
ಈ ಕಡೆ ಹಿಂದಿ ಬ್ಯಾಕ್ ಸೀಟ್ ಇದೆಯಲ್ಲ, ಈ ಸೀಟ್ ಕಡೆ ಬಕೆಟ್ ಸೀಟ್, ಅದ್ರ ಹಿಂದ್ಗಡೆ ಎರಡು.
ಹೌದು, ಬಕೆಟ್ ಸೀಟು. ಓಕೆ, ಇದೆಲ್ಲ ಮೇಲ್ಗಡೆ ನೀವು ಮಾಡಿಸಿರೋದಾ?
ಹಾ, ಇದು ನಾವೇ ಮಾಡಿಸಿದ್ದು.
ಓಕೆ, ಇದು ಟಿವಿನಾ?
ಹಾ, ಈ TV.
Okay, ಅಂದ್ರೆ ಅದರಲ್ಲಿ ಯೂಟ್ಯೂಬ್ ಎಲ್ಲ ಬರುತ್ತಾ?
ಹಾ, ಯೂಟ್ಯೂಬು ಹಾಟ್ಸ್ಪಾಟ್ ಕನೆಕ್ಟ್ ಮಾಡ್ಕೊಂಡ್ರೆ, ವೈಫೈ ಕನೆಕ್ಟ್ ಮಾಡ್ಕೊಂಡು ಹಾಡು ಹಚ್ಬೋದು ನಾವು ಬೇಕಾದ್ರೆ ಯೂಟ್ಯೂಬಲ್ಲಿ.
ಓಕೆ ಓಕೆ, ಕಸ್ಟಮರೇ ಕನೆಕ್ಟ್ ಮಾಡ್ಕೋತಾರೆ.
ಹಾ, ಕಸ್ಟಮರೇ ಕನೆಕ್ಟ್ ಮಾಡ್ಕೊಂಡು.
ಓಕೆ,
ಈಗ ನಮ್ದು ನಾವು ಹಚ್ಚಿದ್ದು ಅವ್ರಿಗೆ ಇಷ್ಟ ಆಗಲ್ಲ.
ಹೌದು
ಹಾ, ಅವ್ರು ಹಚ್ಚಿದ್ದು ನಮಗೆ ಇಷ್ಟ ಆಗಲ್ಲ.
ಹೌದು
ಹಾ, ಅವ್ರು ಆದ್ರೂ ಅವ್ರು ಹಚ್ಚಿದ್ದು ಆದ್ರೂ ಕೇಳಲೇಬೇಕು ನಾವು, ಹೌದಾ?
ಹೌದು, ಬೇರೆ ಆಪ್ಷನ್ ಇಲ್ಲ.
ಬೇರೆ ಆಪ್ಷನ್ಸ್ ಇಲ್ಲ ಅಲ್ವಾ? ಅದಕ್ಕೆ ಅವರು ಹಾಡು ಹಚ್ಚಿದ್ದು ಕೇಳ್ಕೊಂಡು ಹೋಗ್ತಿದ್ದೇವೆ. ಈಗ ನಾವು ಹಚ್ಕೊಂಡಿದ್ದು ಕೇಳ್ಕೊಂಡು ಬೇಸರ ಆಗುತ್ತೆ ನಮ್ಗೆ.
ಓಕೆ, ಹೌದು ಹೌದು.
ನಮ್ದು ಕೇಳ್ಕೊಂಡು ಅವ್ರದ್ದು ಅವ್ರ ಕೈಯಾಗ ಹಚ್ಚಿ ಕೊಟ್ಬಿಡ್ತೇವೆ, ನೀವೇ ಯಾವ್ದಾದ್ರು ಹಚ್ಕೊಳ್ಳಿ ಅಂತೇಳಿ ಅವ್ರು ಹಚ್ಬಿಟ್ಟಿರ್ತಾರೆ. ಅವ್ರದ್ದು ಹಾಡು ಹಚ್ಕೊಂಡು ಕೇಳ್ಕೊಂಡು ಹೋಗ್ತಿರ್ತೇವೆ.
ಓಕೆ,
ಆದ್ರೆ ನೈಟು ಅವ್ರು ಮಲಗಿದ್ರ ಅಂದ್ರೆ ನಾವು ನಮ್ಮ ಸಾಂಗ್ ಹಚ್ಕೊಂಡು ನಾವು ಹೋಗ್ತಿರ್ತೇವೆ.
ನಿಮ್ಮ ಲೋಕಲ್ದು ಜನಪದ.
ನಮ್ಮ ಲೋಕಲ್ ಜನಪದ ಸಾಂಗ್ ಹಚ್ಕೊಂಡು ಹೋಗ್ತಿದ್ವಿ, ಬೇಸರ ಆಗಲ್ಲಲ್ವಾ?
ಓಕೆ, ಹಾಗೆ ಇದರಲ್ಲಿ GPRS ಎಲ್ಲ ಇದೆಯಾ?
ಹಾ, GPS ಇದೆ. ಇದು GPS ಇಲ್ಲಿದೆ.
ಓಕೆ, ಇದು ಎಮರ್ಜೆನ್ಸಿಗೆ.
ಇದು ಪ್ಯಾನಿಕ್ ಬಟನ್. ಹಾ, ಎಮರ್ಜೆನ್ಸಿ.
ಓಕೆ,
ಎಮರ್ಜೆನ್ಸಿ ಅಂದ್ರೆ ಈಗ ಕಾಲ್ ಹೋಗುತ್ತೆ ಅವ್ರಿಗೆ. ಹಾ, ಇವಾಗ ಒಂದು ವರ್ಷ ಆಯ್ತು ಅದು ಸ್ಟಾರ್ಟ್ ಆಗಿ ಪ್ಯಾನಿಕ್ ಬಟನ್.
ಇವಾಗ ಬರ್ತಾ ಇದೆ ಅದು. ಓಕೆ,
ಈಗ ಏನ್ರ ಪ್ರಾಬ್ಲಮ್ ಆದ್ರೆ, ಅದು ಕಸ್ಟಮರ್ ಕುಂತ್ರೆ ಏನ್ರ ಪ್ರಾಬ್ಲಮ್ ಆದ್ರೆ ಅದಕ್ಕೆ ಇದು ಬಟನ್ ಹೋದ್ರೆ ಅವ್ರಿಗೆ ಫೋನ್ ಹೋಗುತ್ತೆ.
ಯಾರಿಗೆ ಹೋಗುತ್ತೆ?
ಅಲ್ಲಿ ಪೊಲೀಸರಿಗೆ.
ಪೊಲೀಸಿಗೆ, ಅಂದ್ರೆ ಲೋಕಲ್ ಪೊಲೀಸ್ ಸ್ಟೇಷನ್ಗೆ.
ಹಾ, ಪೊಲೀಸ್ ಲೋಕಲ್ ಪೊಲೀಸ್ ಸ್ಟೇಷನ್ ಹೋಗುತ್ತೆ, ಅವ್ರು ಕಾಲ್ ಮಾಡ್ತಾರೆ.
ಓಕೆ, ಏನ್ ನಿಮಗೆ ಕಾಲ್ ಮಾಡ್ತಾರೆ?
ಹಾ, ಆ ನಂಬರ್ ಇಲ್ಲ, ನಮ್ಮ ಮಾಡ್ತಾರೆ.
ಮಾಡಿದ್ರೆ ಯಾವತ್ತಾದ್ರು?
ನಾವು ಇಲ್ಲ, ಮಾಡಿಲ್ಲ ಸರ್, ಮಾಡಿಲ್ಲ.
ಒಂದ್ ವರ್ಷ ಆಯ್ತು ಕೊಡ್ಸು.
ಒಂದು ಕಾಲ್ ಬಂದಿಲ್ಲ ಸರ್ ನಮಗೆ. 16,000 ರೂಪಾಯಿ ಖರ್ಚು ಮಾಡಿದ್ವಿ ಅದಕ್ಕೆ.
ಬರೀ 2 ಸೆನ್ಸಾರಿಗೆ.
ಇವು ಹಾ, ಸೆನ್ಸರ್ ಇದು GPS.
Okay,
ಈಗ ನಾವು GPS ಹಾಕಿರ್ತೀವಲ್ಲ, ಅದನ್ನ ಬಿಟ್ಟು ಮತ್ತೆ ಅವ್ರದ್ದು ಹಾಕೋ GPS panic button ಹಾಕ್ಲೇಬೇಕು ಸರ್.
compulsory ಹಾಕ್ಲೇಬೇಕು.
ಹಾಕ್ಲಿಲ್ಲ ಅಂದ್ರೆ ಪಾಸಿಂಗೇ ಆಗಲ್ಲ. ಪಾಸಿಂಗ್ ಮಾಡಿ.
ಇವಾಗ ಬರ್ತಾ ಇದೆ.
ಹಾ, ಇವಾಗ ಬಂದಿರಿ.
ಏನ್ ಬೆನಿಫಿಟ್ ಇದೆ ಅದರಿಂದ?
ಏನಿಲ್ಲ ಸರ್, ಸುಳ್ಳು ದುಡ್ಡು ಸರ್ಗೋಸ್ಕರ ಸರ್.
ಸುಮ್ಮನೆ.
ಬಡವ ಮಕ್ಕಳ ದುಡ್ಡು ನಾವು ಈಗ ಮತ್ತೆ ಮಾಡ್ತಿದ್ದವಲ್ಲ, ಅವ್ರ ದುಡ್ಡು ತೆಗಿಯೋಕೆ ಈಗೋಸ್ಕರ ಮಾಡಿದ್ದಾರೆ. ಒಂದು ಕಾಲ್ ಬಂದಿಲ್ಲ ಸರ್.
ಹೌದು,
ಬಟನ್ ಹೊಡೆದ್ರೆ ನಾವು ಹೊಡೆದು ಹಾಕಿಸಿದ ಒಂದು 10 ನಿಮಿಷದಲ್ಲಿ ಕಾಲ್ ಹೊಡೆದ್ರು, ಒಂದು ಬಟನ್ ಹೊಡೆದ್ರೆ ಒಂದು ಕಾಲ್ ಬಂದಿಲ್ಲ ಸರ್ ನಮಗೆ. ನಮಗೆ ಕಾಲ್ ಬರ್ತಾನೆ ಅಂತ ಹೇಳಿದ್ರು ಅವರು.
ನೀವು ಬಟನ್ ಹೊಡೆದಿದ್ರಾ?
ನಾವು ಹೊಡೆದಿದ್ದೀವಿ ಸರ್.
ಕಾಲ್ ಬಂದಿಲ್ಲ.
ಇಲ್ಲ ಸರ್, ಕಾಲ್ ಬಂದಿಲ್ಲ.
ಹಾಗಿದ್ರೆ ಸುಮ್ಮನೆ.
ಚೆಕ್ ಮಾಡ್ಬೇಕಲ್ಲ ಸರ್ ನಾವು, ಏನ್ ಹೆಂಗಿದೆ ಏನಿದೆ ಅಂತ ಕಾಲ್ ಮಾಡ್ಬೇಕು.
ಹೌದು,
ಅದಕ್ಕೆ ನಾವು ಹೊಡೆದ್ವಿ, ನೋಡಿದ್ವಿ ಸರ್, ಒಂದು ಕಾಲ್ ಬರಲಿಲ್ಲ.
ಬಂದೇ ಇಲ್ಲ.
ಹಾಕಿ ದುಡ್ಡು ವೇಸ್ಟ್ ಸರ್ ನಮ್ಗೆ.
16,000.
16,000.
ಹೊಳ್ಳಿ ನಮ್ಮ GPS ಹಾಕಿದ್ದು ತೆಗೆದು ಅವ್ರು ಕೊಡೋ GPS ಹಾಕ್ಬೇಕು ಸರ್.
ಅಂದ್ರೆ ಎಲ್ಲಿ ಕೊಡ್ತಾರೆ? RT ಆಫೀಸಲ್ಲಿ ಅವರೇ ಕೊಡ್ತಾರೆ.
ಅಲ್ಲಿ RTO ಆಫೀಸಲ್ಲೇ ಇದು ಮಾಡೋದು, ಅವರೇ ಕೊಡ್ತಾರೆ ಸರ್.
ಓಕೆ, ಇದು ಬಿಟ್ಟು ಮತ್ತೆ ಬೇರೆ ಏನೇನು ಹಾಕ್ಸಿದ್ದೀರಾ?
ಅದೇ GPS, panic button sir.
ಅಷ್ಟೇ.
ಹಾಂ,
ಇದಕ್ಕೆ ಮೇಂಟೆನೆನ್ಸ್ ಅಂತ ಬಂದ್ರೆ ಏನು ಬರುತ್ತೆ?
ಮೇಂಟೆನೆನ್ಸ್ ಅಂದರೆ ಸರ್ ಆಯಿಲ್ ಚೇಂಜು,
ಓಕೆ
ವರ್ಷಕ್ಕೂ 1 ಲಕ್ಷ ಓಡಿಸಿದ್ರೆ ಎಲ್ಲ 4 ಹಬ್ ಗಿರ್ಸಿಂಗ್ ಮಾಡಿಸ್ಬೇಕು, ಹಬ್ ಗಿರ್ಸ್ ಮಾಡಬೇಕು.
ಓಕೆ
ಆಯ್ತು ಅಂದಮೇಲೆ ಮತ್ತೆ ಚೆನ್ನಾಗಿದೆ. ಆಯಿಲ್ ಚೇಂಜ್ ಮಾಡಿಸೋದು, ಹಾರ್ಕೊಂಡು ಹೊಡಿತಿರ್ತೀವಿ.
ಓಕೆ. ಟೈರ್ ಎಲ್ಲ ಎಷ್ಟು ಮಂತ್ ಬರುತ್ತೆ?
ಟೈರು ನಾವು ಓಡಿಸ್ದಂಗೆ ನಿಧಾನ ನೋಡ್ಬೇಕಲ್ಲಿ, ಹಂಪು ಇಲ್ಲಿ ದಡಿಕೆ ಇದ್ರೆ ಸಾವಕಾಶ ಹೋದ್ರೆ ನೋಡ್ಕೊಂಡು ಓಡಿಸಿದ್ರೆ ಬರುತ್ತೆ ಒಂದು 80,000 1 ಲಕ್ಷನ ಬರುತ್ತೆ.
ನೋಡಿ ಮಾಡಿ ಓಡಿಸಿದ್ದು ಅಂದರೆ ಎಷ್ಟು ಮಂತ್ ಬರುತ್ತೆ?
ಒಂದು ಈಗ ನಾವು ಓಡಿಸ್ದಂಗೆ ಒಂದು 3 ತಿಂಗಳ ಅಥವಾ 4 ತಿಂಗಳಲ್ಲಿ, ಹಾಂ 4 ತಿಂಗಳಲ್ಲಿ ಮತ್ತೆ ಹೊಸ ಹಾಕ್ಲೇಬೇಕು ಹಂಗೆ ಗಾಡಿ ರನ್ ಆದರೆ.
ಅಷ್ಟೇ ಹಾಕಲೇಬೇಕು. ಓಕೆ
ಇಲ್ಲ ಅಂದರೆ ಒಂದು ವರ್ಷ ಅದು ಹಾಕ್ತೀವಿ, ಒಂದು ವರ್ಷದ ಮೇಲೆ ಅದು ಹಾಕ್ತೀವಿ, 2 ವರ್ಷ.
okay ಓಕೆ. ಬ್ಯಾಕ್ ಸೈಡ್ ಕಡಿಮೆ ಬರುತ್ತೆ ಅಲ್ವಾ?
ಹಾಂ,
ಓಕೆ, ಫ್ರಂಟಲ್ಲಿ ಜಾಸ್ತಿ ಬರುತ್ತೆ.
ಅದೇ ಫ್ರಂಟಲ್ಲೇ ಜಾಸ್ತಿ ಸರ್.
ಓಕೆ, ಯಾವ್ದು ಯೂಸ್ ಮಾಡ್ತಿದ್ದೀರಾ? MRF CEAT ಯಾವುದು?
ನಮ್ದಾ?
ಹಾಂ, JK, MRF ಅಲ್ಲ.
ನಮ್ಮ JK. JK. ಹಾಂ, MRF ಇಲ್ಲ ಸರ್.
ಓಕೆ,
MRF ನಮ್ಮ ಗಾಡಿ ಪ್ರಾಬ್ಲಮ್, JK ಹಾಕ್ತೀವಿ.
ಪ್ರಾಬ್ಲಮ್ ಆಗುತ್ತೆ MRF?
ಇಲ್ಲ, ಏನು ಪ್ರಾಬ್ಲಮ್ ಇಲ್ಲ. ಆದರೆ ಅವ್ರು ನಮ್ಮ ಗಾಡಿ ಏನೋ ಆದರೆ ಆ ಟೈರ್ ಎಕ್ಸ್ಚೇಂಜ್ ಮಾಡಿಕೊಡಲ್ಲ ಅವರು.
ಕ್ಲೈಮ್ ಆಗಲ್ಲ.
ನಮ್ಮ ಕ್ಲೇಮ್ ಮಾಡಿಕೊಟ್ಟಿಲ್ಲ, ಇನ್ನೊಬ್ರು ಮಾಡಿಕೊಟ್ಟಿರ್ಬೋದು, ಆದರೆ ನನ್ನ ಗಾಡಿ ಮಾಡಿಕೊಟ್ಟಿಲ್ಲ.
ಓಕೆ ಓಕೆ
ಅದಕ್ಕೆ ಅದನ್ನು ಬಿಟ್ಟು JK ತೊಗೊಂಡು JKದಲ್ಲಿ ಮಾಡಿಕೊಡ್ತಾರೆ.
ಓಕೆ.
ನಾವು ಸೋ ಕಾಣಲಿ ಅಂತ ಮ್ಯಾಗ್ವೆಲ್ ಹಾಕ್ಸಿರ್ತೀವಿ, ಅದು ಒಮ್ಮೆ ಹೀಟ್ ಆಗಿ ಡ್ರಮ್ ಹೀಟ್ ಆಗಿ ಟೈರ್ ಒಡೆದಿರುತ್ತೆ.
ಹೌದು ಹೌದು,
ಒಡೆದಿರಲ್ಲ, ಒಂದಿಟ್ಟು ಮೂವ್ ಆಗದಿರುತ್ತೆ. ಒಮ್ಮಕ್ಲೆ ನಾವು ರನ್ನಿಂಗಲ್ಲಿ ಡಮ್ ಅಂದ್ರೆ ಆಗೋದಿಲ್ಲ, ಸ್ವಲ್ಪ ಸೈಡ್ ಅಂತ ತಗೊಲೇಬೇಕು.
ಸಡನ್ ಬ್ರೇಕ್ ಹೊಡಿಲಿಕ್ಕೆ ಆಗುದಿಲ್ಲ.
ಹಿಂದ್ ಗಾಡಿ ಇರ್ತವೆ, ಮುಂದ್ ಗಾಡಿ ಇರ್ತವೆ, ಅದಕ್ಕೆ ಸೈಡ್ ಹಾಕೊಂಡು ತಗೊಂಡಿರ್ತೇವೆ.
ಹೌದು
ಅದು ಒಂದು ಇದು ಬಿದ್ದು ಬಿಟ್ಟಿರ್ತೈತೆ ರೌಂಡ್. ಅದನ್ನ ಹೋಗಿ ತೋರಿಸಿದ್ರೆ MRF ಅವರು ಮಾಡಿಕೊಡ್ಲಿಲ್ಲ.
ಹೌದು,
JK ಅವರು ತಗೊಂಡಿದ್ವಿ, ಮಾಡಿಕೊಟ್ರು ಅವರು.
ಮಾಡಿ ಕೊಟ್ರು, ರೆಸ್ಪಾನ್ಸ್ ಕೊಟ್ಟರು.
ರೆಸ್ಪಾನ್ಸ್ ಕೊಟ್ಟು ಮತ್ತೆ ಚೇಂಜ್ ಮಾಡಿ ಕೊಟ್ಟರು ನಮ್ಗೆ ಟೈರ್.
ಓಕೆ
ಅದಕ್ಕೆ ಆ ಟೈರ್ ಅಂದ್ರೆ ಇಷ್ಟ, ಆ ಟೈರ್ ಹಾಕ್ತೀವಿ.
ಓಕೆ, JK ಅಂದರೆ. ಓಕೆ, ಎಷ್ಟಾಗತ್ತೆ?
ಏನಿಲ್ಲ, ಈಗ ಹೊರಗಡೆ ಎಲ್ಲಿ ಮಾಡಿಸಿಲ್ಲ ಸರ್, ಇದೆಲ್ಲ ಶೋರೂಮ್ ಮೇಂಟೆನೆನ್ಸ್.
ಓಕೆ, ಎಷ್ಟಾಗತ್ತೆ? ಓಕೆ,
ಟೈರಿಗೆ 8,500 ಸರ್. ಹಾಂ, 8,500.
8,500. ಅಂದರೆ 4 ಹಾಕ್ಲಿಕ್ಕೆ ಎಷ್ಟಾಗತ್ತೆ?
4 ಹಾಕ್ಲಿಕ್ಕೆ ಒಂದು 32,000 ಆಗುತ್ತೆ ಸರ್.
ಅಂದರೆ ಸ್ಪೇರಿಗೂ ಹಾಕೋದಾ?
ಹಾಂ, ಸ್ಪೇರಿಗೂ ಹಾಕ್ಬೇಕು.
ಸ್ಟೆಪ್ನಿ
ಸ್ಟೆಪ್ನಿಗೆ ಈಗ ಒಂದು ಟೈರ್ ಯಾವ್ದು ಇದು ಇದ್ರೆ ಸ್ಟೆಪ್ನಿ ಇದು ಅದನ್ನೇ ಇಟ್ಕೊಂಡ್ಬಿಡ್ತೀವಿ.
ಅದಕ್ಕೇನು ಹೊಸದು ಹಾಕ್ಸೋದಿಲ್ಲ.
ಹಾಂ, ಅದನ್ನೇ ಹೊಸದು ಹಾಕಲ್ಲ, ಒಳ್ಳೆ ಇದನ್ನ ಹಾಕ್ತೀವಿ, ಇಲ್ಲ ಅಂದ್ರೆ ರಿಮೋಟ್ ಮಾಡಿಸ್ಬಿಡ್ತೀವಿ.
ಹೌದು, ರೀಬೆಲ್ಟ್.
ಹಾಂ, ರೀಬೇಟ್ ಮಾಡಿಸ್ಬಿಡ್ತೀವಿ.
ಓಕೆ, ಹೌದು,
ಮತ್ತೆ ದುಡ್ಡು ಇರಲ್ಲ ಸರ್, ಬಾಡಿಗೆ ಕಡಿಮೆ ಇದ್ದಲ್ಲಾಗಂದ್ರೆ ರಿಮೋಟ್ ಮಾಡಿಸ್ಬಿಡ್ತೀವಿ.
ಲೋ ಬಜೆಟಲ್ಲಿ.
ಲೋ ಬಜೆಟಲ್ಲಿ ಒಂದು ಸತನೂ ರಿಮೋಟ್ ಆಗುತ್ತೆ, ಒಂದು ಸತ 2 ಸತನೂ ಮಾಡಿಸ್ಬೋದು.
ಓಕೆ ಓಕೆ
ಸಾವಕಾಶ ಗಾಡಿ ಹೊಡೆದ ಇದು ಇದ್ರೆ 2 ಸತನೂ ರಿಮೋಟ್ ಆಗುತ್ತೆ.
ಓಕೆ
ಹಿಂದ್ಗಡೆ 2 ರಿಮೋಟ್ ಹಾಕ್ಸ್ತೀವಿ, ಮುಂದ್ಗಡೆ 2 ಕೇಶಿಂಗು.
ಓಕೆ. ಇದಕ್ಕೆ
ಅದು ರಿಮೋಟ್ ಹೋಯ್ತು ಅಂದ್ರೆ ಇದನ್ಗೆ ಇದು ಈಚೆ ಕಡೆದ್ದು ಮುಂದ್ಗಡೆ ಇದ್ರದ್ದು ರಿಮೋಟ್ ಮಾಡಿಸ್ತೀವಿ, ಹಿಂದ್ಗಡೆ ಹಾಕ್ತೀವಿ, 2 ಹೊಸ ಕೇಶಿಂಗ್.
ಹಾಗೆ.
ಹಾಗೆ
ಓಕೆ, ಇದಕ್ಕೆ ಇನ್ಶೂರೆನ್ಸ್ ಮತ್ತು ಟ್ಯಾಕ್ಸ್ ಎಲ್ಲ ಎಷ್ಟು ಕಟ್ತೀರಾ?
ಇನ್ಸೂರೆನ್ಸು ಇದ್ರದ್ದು 32,000 ಇದೆ.
32,000.
ಹ್ಞೂ.
ಓಕೆ.
ಟ್ಯಾಕ್ಸು 4,500 ಇದೆ.
4,500 ಅಂದರೆ ವರ್ಷಕ್ಕ?
4,500. ಹಾಂ, ಟೋಟಲ್ ಎಲ್ಲ ಇಲ್ಲ, 3 ತಿಂಗಳಿಗೆ.
3 ತಿಂಗಳಿಗೆ Quarter tax.
3 ತಿಂಗಳಿಗೆ. ಹಾಂ, ಟೋಟಲ್ ಎಲ್ಲ ಪಾಸಿಂಗು, ಒಳ್ಳೆ ಇನ್ಸೂರೆನ್ಸು, ಟ್ಯಾಕ್ಸು ಅಂದರೆ ವರ್ಷಕ್ಕೆ 1 ಲಕ್ಷ, ಇದು ಸಾರಿ, 40,000 ಬರುತ್ತೆ.
40,000.
40,000 ಬರುತ್ತೆ.
ನಡ್ಸ್ಕೊ ಹೋಗ್ಬೋದಾ?
ಹಾಂ, ಹೋಗ್ಬೋದು ಸರ್.
ನಡ್ಸ್ಕೊ ಹೋಗ್ಬೋದು.
ಹ್ಞೂ.
ಇದಕ್ಕೆ ಯಾವ ಥರ ಬುಕ್ಕಿಂಗ್ ಎಲ್ಲ ಸೆಟ್ ಮಾಡ್ಕೋತೀರಾ ಅಂದರೆ ಕಿಲೋಮೀಟ್ರಿಗೆ?
ಕಿಲೋಮೀಟ್ರಿಗಾ? ಅದೇ ಕಿಲೋಮೀಟ್ರು ಈಗ 14 ರೂಪಾಯಿ ಹೊಡಿತೀವಿ ನಾವು.
ಓಕೆ.
ಹಾಂ, 14 ರೂಪಾಯಿ ಹೊಡೆದ್ರೆ ಉಳಿಯುತ್ತೆ. ಏನು ಅದರದ್ದು ಪಗಾರ, ಒಳ್ಳೆ ಗಾಡಿ ಮೇಂಟೆನೆನ್ಸು ತೆಗೆದು 14 ರೂಪಾಯಿ ಹೊಡಿತೀವಿ. ಅದು ಕಿಲೋಮೀಟ್ರಿಗೆ, ಪರ್ ಡೇ 1 ಕಿಲೋಮೀಟ್ರಿಗೆ.
ಓಕೆ.
ಈಗ ಒಂದು ದಿನಕ್ಕೆ ಒಂದು ದಿನಕ್ಕೆ 300 ಕಿಲೋಮೀಟ್ರ್ ಕೊಡಬೇಕು Customer fix.
ಫಿಕ್ಸು. Okay, ಅದಕ್ಕೇ ಜಾಸ್ತಿ ಓಡಿಸ್ಲಿಕ್ಕಿಲ್ಲ,
ಹಾಂ, ಇಲ್ಲಿ 50. ಹಾಂ, ಜಾಸ್ತಿ ಓಡಿಸ್ಬೋದು.
ಜಾಸ್ತಿ ಕೊಡಬೇಕು.
ಹಾಂ, ಮತ್ತೆ ಅದೇ ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಅಷ್ಟು ಕೊಡಬೇಕು ಹೆಚ್ಚಿಗೆ.
ಓಕೆ.
ಹಾಂ, ಈಗ ಒಂದು ದಿನಕ್ಕೆ ನಾವು ಒಂದು 100 ಕಿಲೋಮೀಟ್ರ್ ಇರುತ್ತೆ.
ಓಕೆ.
ಹಾಂ, ಅಪ್ ಆ್ಯಂಡ್ ಡೌನ್ ಹೋಗಿ ಬಂದರೆ ಅವಾಗ ನಾವು 4,000, 3,500 ತೊಗೊತೀವಿ. ಹಾಂ, ಈಗ 250 ಆಯ್ತು, 220 ಆಯ್ತು ಅಂದರೆ 300 ಕಿಲೋಮೀಟ್ರೇ ಕೊಡ್ಬೇಕು ಸರ್ ಅವರು.
ಹಾಗೆ.
ಹ್ಞೂ, ಅಂದರೆ ಆದರೆ ಏನು ಉಳುತ್ತೆ ಈಗೆಲ್ಲ ಅಂದರೆ ಅವರು. ಈಗ 250 ಆಯ್ತು, 220 ಆಯ್ತು ಅಂದರೆ 300 ಕಿಲೋಮೀಟ್ರೇ ಕೊಡ್ಬೇಕು ಸರ್ ಅವರು.
ಹಾಗೆ.
ಹ್ಞೂ, ಅಂದರೆ ಆದರೆ ಏನು ಉಳುತ್ತೆ ಈಗೆಲ್ಲ ಅಂದರೆ ಅವರು ಕಿಲೋಮೀಟ್ರ್ ಅಷ್ಟೇ ಕೊಟ್ಟರೆ, ಈಗ ಒಂದು 500 600 ರೂಪಾಯಿ ಉಳಿದ್ರೆ ಗಾಡಿ ಮಾಡಿ ಏನು ಪ್ರಯೋಜನ?
ಹೌದು, ಏನು ಮಿಕ್ಕಲ್ಲ ಅದು.
ಏನು ಮಿಕ್ಕಲ್ಲ ಸರ್. ಅದಕ್ಕೆ ಒಬ್ಬೊಬ್ಬರು ಕೆಲವರು ಹೊಡಿತಾರೆ, ನಾವು ಮಾತ್ರ ಹೊಡೆಯಲ್ಲ.
ಓಕೆ. ಕೆಲವರು ಲಾಸಲ್ಲೇ ಹೊಡಿತಾರೆ.
ಲಾಸಲ್ಲೇ ಹೊಡಿತಾರೆ ಅಂದರೆ ಮತ್ತೆ ಅವ್ರದ್ದು ಪ್ರಾಬ್ಲಮ್ ಇರುತ್ತಲ್ಲ ಏನೋ ಪಾಪ, ಅದಕ್ಕೆ ಅವ್ರು ಹೊಡಿತಾರೆ ಅಂತ.
ಹೌದು. ಓಕೆ.
ಚಲೋ ಗಾಡಿ ಮಾತ್ರ ಇದು ಅನ್ನ ಹಾಕಿದ್ದು ಮರಿಬಾರ್ದು ದೇವರು.
Okay okay, thank you, thank you so much.
Thank you sir, thank you.